ಸುತ್ತಿದ್ದಕ್ಕೆ ಸ್ವಾತಂತ್ರ್ಯ ಬಂತ, ಉಪವಾಸ ಕೂತ್ಕೊಂಡಿದ್ದಕ್ಕೆ ಸ್ವಾತಂತ್ರ್ಯ ಬಂತ? ಹಾಗಾದರೆ ಹರಿದ ರಕ್ತದ ಬೆಲೆ ಏನು? ಇದೆಲ್ಲದರ ಬಗ್ಗೆ
ನನ್ನ ಹೆಸರು ಪ್ರೇಮಶ್ರೀ ಜೋಡಿದಾರ್, ABVPಯ central working committee member. Sir, ಸಾವರ್ಕರ್ರು ಒಂದು ನಮ್ಮ ದೇಶಕ್ಕಾಗಿ ಕರಿನೀರಿನ ಒಂದು ಶಿಕ್ಷೆಯನ್ನು ಅನುಭವಿಸಿದಂಥ ಒಂದು ನಿಜವಾದ ಹೀರೋ. ಸಾಧ್ಯ ಆದರೆ ಅವರನ್ನು ಫಾಲೋ ಮಾಡಬೇಕು ಅಥವಾ ಅವರನ್ನು ಆದರ್ಶವಾಗಿ ಇಟ್ಕೊಳ್ಬೇಕು. ನಾವ್ಯಾರು ಅವ್ರಿಗೆ ಸರ್ಟಿಫಿಕೇಟನ್ನು ಕೊಡಲಿಕ್ಕೆ? ನಮ್ಮ ಭಾರತ ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಬಹಳಷ್ಟು ಜನ ಒಂದು ಹೋರಾಟವನ್ನು ಮಾಡಿ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ. ಅವರಲ್ಲಿ ಯಾವುದೇ ಒಂದು ಹೋರಾಟಗಾರನೂ ಕೂಡ ಒಂದು ಮೇಲು ಕೀಳು ಅನ್ನುವಂಥ ಪರಿಭಾವನೆ ನಮ್ಮಲ್ಲಿಲ್ಲ. ಆದರೆ ಇವತ್ತಿನ ಒಂದು ರಾಜಕೀಯ ಒಂದು ನಡೆಗಳನ್ನು ನೋಡಿದ್ರೆ ತುಂಬ ಬೇಜಾರಾಗತ್ತೆ. ಯಾವ ರೀತಿ ಅಂದರೆ, ಕಾಂಗ್ರೆಸ್ನವರು ಸಾವರ್ಕರ್ರನ್ನ ಟೀಕೆ ಮಾಡಿದಾಗ ಇನ್ಯಾರೋ ಬಂದು ನೆಹರೂರವರನ್ನ ಟೀಕೆ ಮಾಡುವಂಥದ್ದು, ಗಾಂಧೀಜಿಯವರನ್ನ ಟೀಕೆ ಮಾಡುವಂಥದ್ದು ಅಥವಾ ಇನ್ಯಾರನ್ನೂ ಟೀಕೆ ಮಾಡುವಂಥದ್ದಲ್ಲ. ಇಲ್ಲಿ ನೆಹರು ಅಥವಾ ಗಾಂಧೀಜಿಯವರನ್ನ ಬಿಟ್ಟು ಮಾತಾಡುವಂಥದ್ದು ಒಂದು ಸಾವರ್ಕರ್ ಅವರ ಒಂದು ವ್ಯಕ್ತಿತ್ವ. ಒಂದು ಸಾವರ್ಕರ್ ಅವರನ್ನ ಹೊರತುಪಡಿಸಿ ಮಾತಾಡುವಂಥದ್ದು ಕೂಡ ಒಂದು ನೆಹರು ಅಥವಾ ಗಾಂಧೀಜಿಯವರ ವ್ಯಕ್ತಿತ್ವ. ಇಲ್ಲಿ ಯಾರು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕೀಳು ಅಥವಾ ಮೇಲು ಅನ್ನುವಂತಹ ಪರಿಭಾವನೆ ನಮ್ಮಲ್ಲಿ ಇಲ್ಲ.
ಅಲ್ಲ, ನೀವು ಹೇಳುವಂಥದ್ದೇನು, ಸ್ವಾತಂತ್ರ್ಯಕ್ಕೆ ಎಲ್ಲರೂ ಕೊಡುಗೆ ಕೊಟ್ಟಿದ್ದಾರೆ, ಯಾರನ್ನೂ ಜಾಸ್ತಿ ಕಮ್ಮಿ ಅಂತ ನೋಡೋದು ಬೇಡ.
ಬಟ್ ಅವರನ್ನ ಟೀಕೆ ಹೀಗೆ ಸರ್, ನೀವು ಈ ಥರ ನಡೆಯೋವಾಗ ಜಾಗತಿಕ ಮಟ್ಟದಲ್ಲಿ ಜಗತ್ತಿನ ಬೇರೆ ಬೇರೆ ದೇಶಗಳ ಮುಂದೆ ನಮ್ಮ ದೇಶದ ಒಂದು ಹೋರಾಟಗಾರರನ್ನ, ನಮ್ಮ ದೇಶದ ಆದರ್ಶ ವ್ಯಕ್ತಿಗಳ ಮರ್ಯಾದೆಯನ್ನ ನಮಗೆ ನಾವೇ ತೆಗೆದುಕೊಳ್ತಿದ್ದೀವ ಅನ್ನುವಂಥದ್ದು.
ಹ್ಞೂ,
ಸರ್, ನೀವು ಒಂದು ರಾಜಕಾರಣಿಯನ್ನ ಆಗಿ ಹೊರತುಪಡಿಸಿ ಒಂದು ಪತ್ರಕರ್ತರಾಗಿದ್ರಿ.
ಓಕೆ.
ಈ ದೇಶದ ಒಂದು ಸಾಮಾನ್ಯ ಒಂದು ಪ್ರಜೆಯಾಗಿ, ಒಂದು ಪತ್ರಕರ್ತರಾಗಿ ಇದ್ರ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹಾಗೆ ಈ ಒಂದು
ಅಲ್ಲ, ಗಾಟ್ your point. ನಾನು ಕೇಳುವಂಥದ್ದು, ಈ ದೇಶಕ್ಕೆ ನಿಜವಾಗ್ಲೂ ಸ್ವಾತಂತ್ರ್ಯ ಹೆಂಗೆ ಬಂತು ಅನ್ನೋದು ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದ ನಂತರನೂ ಕೂಡ ಅಟ್ಲೀಸ್ಟ್ ನಮ್ಮ ತಲೆಮಾರು ತಿಳ್ಕೊಬಾರ್ದಾ? ನಿಜವಾಗ್ಲೂ ಚರ್ಕ ಸುತ್ತಿದ್ದಕ್ಕೆ ಸ್ವಾತಂತ್ರ್ಯ ಬಂತ, ಉಪವಾಸ ಕೂತ್ಕೊಂಡಿದ್ದಕ್ಕೆ ಸ್ವಾತಂತ್ರ್ಯ ಬಂತ? ಹಾಗಾದರೆ ಹರಿದ ರಕ್ತದ ಬೆಲೆ ಏನು? ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತೀರಾ ನೀವು?
ಅದೇ ಸರ್,
ಇಲ್ಲಪ್ಪ, ಎಲ್ಲರೂ ಕೊಡುಗೆ ಕೊಟ್ಟಿದ್ದಾರೆ, let us accept and move on ಅಂತಾರ?
ನನ್ನ ಕ್ವಶನ್ ಅದೇ, ಈ ಸರ್ಕಮ್ಸ್ಟೆನ್ಸ್ ಯಾಕೆ 75 ವರ್ಷಗಳಾದ ಮೇಲೆ ಈಗ ಈ ಥರ ಚರ್ಚೆ ಆಗ್ತಿದೆ?
ಓಕೆ,
ಇಷ್ಟು ದಿನ ಅದಕ್ಕೆ ನಮ್ಮ ದೇಶದ ಯುವಕರಿಗೆ ಯಾಕೆ ತಿಳಿಸುವಂತ ಪ್ರಯತ್ನ ಆಗ್ಲಿಲ್ಲ?
ಈಗಲಾದರೂ ಚರ್ಚೆ ಆಗ್ತಿದೆ ಅಂತ ಯಾಕೆ ಖುಷಿ ಆಗಲ್ಲ ನಿಮಗೆ?
ಅಂಡ್ ಅದೇ 20, 22ರ ನಮ್ಮ ದೇಶದ ಯುವಕರು ಸಾವರ್ಕರನ್ನ ಯಾವ ರೀತಿ ಅರ್ಥೈಸ್ಕೊಳ್ಬೇಕು ಅನ್ನುವಂಥದ್ದು.
ಈಗಲಾದರೂ ಚರ್ಚೆ ಆಗ್ತಿದೆ ಅಂತ ಯಾಕೆ ಖುಷಿ ಆಗಲ್ಲ? ಓಕೆ ಓಕೆ, ಎಸ್. ಸ್ವಾತಂತ್ರ್ಯ ಹೋರಾಟಕ್ಕೆ ಎಲ್ಲರೂ ಕೊಡುಗೆ ಕೊಟ್ಟಿದ್ದಾರೆ. ನಾವು ಸಾವರ್ಕರ್ ದೊಡ್ಡವರು ಅನ್ನುವಂಥವ್ರು ನೆಹರೂನ್ ಸಣ್ಣವರು ಅಂತಾರೆ, ನೆಹರು ದೊಡ್ಡವರು ಅನ್ನುವಂಥವ್ರು ಸಾವರ್ಕರ್ನ ಸಣ್ಣವರು ಅಂತಾರೆ. ಇದು ಬೇಕಾ ಅಂತ?
ಈ ಪ್ರಶ್ನೆ ಯಾಕೆ ಉದ್ಭವ ಆಗುತ್ತೆ ಅಂತಂದರೆ, ಯಾವುದೋ ಒಂದು ಪಕ್ಷ ನನ್ನಿಂದಲೇ ಸ್ವಾತಂತ್ರ್ಯ ಸಿಕ್ಕಿದೆ ಈ ದೇಶಕ್ಕೆ ಅಂತ, ನಮ್ಮ ಒಂದು ಅಹಿಂಸಾ ಚಳುವಳಿಯೇ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದೆ ಅಂತ ಪ್ರತಿಪಾದಿಸ್ಲಿಕ್ಕೆ ಶುರುವಾದಾಗ, ಅದು ಯಾರೋ ಒಬ್ಬ ವ್ಯಕ್ತಿಯ ಹೆಚ್ಚುಗಾರಿಕೆಯಿಂದಲೇ ನಮಗೆ ಈಗ ನಾವು ಅನುಭವಿಸ್ತಿರುವಂಥ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು, ಬಳುವಳಿಯಾಗಿ ಬಂದಿರುವಂಥದ್ದು ಅಂತ ಪ್ರತಿಪಾದಿಸ್ಲಿಕ್ಕೆ ಹೋದಾಗ ಬೇರೆಯವರ ಕೊಡುಗೆಯೂ ಇದೆ ಅನ್ನೋದನ್ನು ಕೂಡ ಮಾತುಗಳು ಬರುತ್ತೆ. ಈಗ ಒಂದು ತಿಳ್ಕೊಳ್ಳಿ, ಈಗ ಅಹಿಂಸೆ ಮುಖಾಂತರವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅನ್ನೋದಾದರೆ, ಏನು ಬ್ರಿಟಿಷ್ ಕಾಲೋನೀಸ್ ಇವತ್ತೇನು ಕಾಮನ್ವೆಲ್ತ್ ನೇಷನ್ಸ್ ಅಂತ ಏನು ಹೇಳ್ತೀವಿ, 63ಕ್ಕಿಂತ ಜಾಸ್ತಿ ಇದೆ. ಈ 63 ದೇಶಗಳಲ್ಲಿ ಯಾವ ದೇಶ ಅಹಿಂಸೆಯ ಮುಖಾಂತರವಾಗಿ ಅಥವಾ ಜಗತ್ತಿನ ಯಾವುದೇ ದೇಶ, ಅದು ಆಫ್ರಿಕನ್ ಕಂಟ್ರೀಸಿಗೆ ಹೋಗಿ ಅಥವಾ ನೀವು ಬೇರೆ ಅಮೆರಿಕಕ್ಕೆ ಹೋಗಿ ಅಥವಾ ನೀವು ಯಾವುದೇ ರೆವಲ್ಯೂಷನ್ಗಳು ತೆಗೆದುಕೊಂಡೋಗಿ ಅಹಿಂಸೆಯ ಮುಖಾಂತರ ಸ್ವಾತಂತ್ರ್ಯವನ್ನು ಪಡ್ಕೊಂಡಂಥ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ದೇಶ ಇದೆಯಾ?
ನೀವು ನೆಲ್ಸನ್ ಮಂಡೇಲ ಹೋರಾಟನೂ ಅಲ್ಲಗಳೆಯುತ್ತೀರಾ?
ಅಲ್ಲ, ನೆಲ್ಸನ್ ಮಂಡೇಲ್ನ ಹೋರಾಟಕ್ಕೆ ಬರೋದಕ್ಕಿಂತ ಮೊದಲು ಅಪಾರ್ಥೈಡ್ ವಿರುದ್ಧ ಇಡೀ ಜಾಗತಿಕವಾಗಿ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿತ್ತು.
ಮೂಮೆಂಟ್ ಸ್ಟಾರ್ಟ್ ಆಗಿತ್ತು. ಎಸ್,
ಅದಕ್ಕೆ ಸಿಕ್ಕ ಅವರಿಗೆ ಅದೊಂದು ಸ್ವಾತಂತ್ರ್ಯ ಅನ್ನೋದು ಅಥವಾ ಅವರನ್ನು ಸ್ವಾತಂತ್ರ್ಯವನ್ನು ಅವ್ರು ಫೀಲ್ ಮಾಡೋ ಅಷ್ಟರೊಳಗಡೆ 1990s ಬಂದು ಹೋಗ್ಬಿಟ್ಟಿತ್ತು ಅವರಿಗೆ.
ಹಾಂ,
ಅದು ಬೇರೆ ರೀತಿ. ಆದರೆ ಇಲ್ಲಿ ನೋಡಿ, ಗಾಂಧೀಜಿ ಎರ ಏನಿದೆಯಲ್ಲ ಅದು 1921 ಪ್ರಾರಂಭ ಆಗುತ್ತಲ್ಲ. ನಾನು ಅದಕ್ಕೆ ಪ್ರಾರಂಭದಲ್ಲೇ ಹೇಳಿದೆ ನೋಡಿ, ಅಲ್ಲಿ ಎರಡು ಯುಗಗಳನ್ನು ನೋಡಿದಾಗ ಒಂದು 1890ಯಿಂದ 1920ಯಲ್ಲಿ ಲಾಲ್ ಬಾಲ್ ಪಾಲ್ ಇದ್ದರು. ಮಹಾರಾಷ್ಟ್ರದಿಂದ ಬಾಲಗಂಗಾಧರ ತಿಲಕ್, ಪಂಜಾಬಿಂದ ಲಾಲಾ ಲಜಪತ್ ರಾಯ್, ಬೆಂಗಾಲಿಂದ ಬಿಪಿನ್ ಚಂದ್ರಪಾಲ್ ಇದ್ದರು. ನೋಡಿ, ಇವರ ಚಿಂತನೆ ಹೇಗಿತ್ತು ಅಂತಂದರೆ, ಸ್ವದೇಶಿ ಮೂವ್ಮೆಂಟನ್ನು ಕೂಡ ದಯಾನಂದ ಸರಸ್ವತಿಯವರು ಪ್ರಾರಂಭ ಮಾಡ್ತಾರೆ, ಬಾಲಗಂಗಾಧರ ತಿಲಕ್ ಕಂಟಿನ್ಯೂ ಮಾಡ್ತಾರೆ. ಅದೇನು ಗಾಂಧೀಜಿಯವ್ರದ್ದಲ್ಲ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅದನ್ನು ಮುಂದುವರಿಸಿದ್ದು ಸಾವರ್ಕರ್ ಕೂಡ ಮುಂದುವರಿಸ್ತಾರೆ. ಅದನ್ನು ಬಟ್ಟೆ ಸುಡುವಂಥದ್ದೆಲ್ಲ ಸಾವರ್ಕರೇ ಮಾಡ್ತಾರೆ. ಆಮೇಲೆ ಇವರು ಆಗ ಸ್ವಾತಂತ್ರ್ಯಕ್ಕೆ ತಳಹದಿ ಹಾಕೊಟ್ಟಿದ್ದಾರು, ಅದು ಲಾಲ್ ಬಾಲ್ ಪಾಲೆ. ಇವರು ಯಾರನ್ನ ಆದರ್ಶವಾಗಿ ಇಟ್ಕೊಂಡಿದ್ರು? 1890 ಇದು ಚಾಫೇಕರ್ ಬ್ರದರ್ಸು ರ್ಯಾಂಡನನ್ನು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದ ನಂತರ ಚಾಪೇಕರ್ ಬ್ರದರ್ಸಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ಆಗ ಅದರಲ್ಲಿ ಅವಾಗ ಕೇಸರಿ ಮತ್ತು ಮರಾಠ ಅಂತ ಎರಡು ಪತ್ರಿಕೆಯನ್ನು ಬಾಲಗಂಗಾಧರ ತಿಲಕರು ತರ್ತಾಯಿದ್ರು. ಆ ಪತ್ರಿಕೆಯಲ್ಲಿ ಚಾಪೇಕರ್ ಬ್ರದರ್ಸ್ ಬಗ್ಗೆ ಅವ್ರು ಬಹಳ ಏನು ಅವರ ಬಲವಾಗಿ ಅವ್ರ ಬಗ್ಗೆ ಪ್ರತಿಪಾದನೆ ಮಾಡ್ತಾರೆ, ಅವ್ರನ್ನ ಸರಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸೆಡಿಷನ್ ಚಾರ್ಜ್ ಹಾಕಿ 18 ತಿಂಗಳ ಕಾಲ ಜೈಲಿಗೆ ಕಳಿಸ್ಬಿಡ್ತಾರೆ ಬಾಲಗಂಗಾಧರ ತಿಲಕರನ್ನ. ಜೈಲಿಂದ ಹೊರಗಡೆ ಬಂದಾದ ನಂತರ 1890ರಿಂದ ಅವರು ಕಾಂಗ್ರೆಸ್ಸನ್ನು ಚುಕ್ಕಾಣಿ ಹಿಡ್ಕೊಳ್ತಾರೆ. ಅವರು ಚುಕ್ಕಾಣಿ ಹಿಡಿದ ಕೂಡಲೇ 1893ರಲ್ಲಿ ಗಣೇಶೋತ್ಸವನ ಪ್ರಾರಂಭ ಮಾಡ್ತಾರೆ. ಅಲ್ಲಿವರೆಗೂ ಮನೆ ಒಳಗಡೆಗೆ ಸೀಮಿತವಾಗಿದ್ದಂತಹ ಗಣೇಶ ಹಬ್ಬದ ಆಚರಣೆ ಸಾರ್ವಜನಿಕವಾಗಿ ಯಾಕೆ ಮಾಡಿದ್ರು ಅಂತ ಹೇಳಿದರೆ, 1857 ರೆವಲ್ಯೂಷನ್ ಅಂದರೆ ಆರ್ಮ್ಡ್ ರೆವಲ್ಯೂಷನ್ ಅಥವಾ ನಮಗೆ ಸಿಪಾಯಿ ದಂಗೆ ಅಂತ ಇವ್ರು ಕರೆದ್ರು ಕೂಡ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಂತರ ಸಾಮಾನ್ಯ ಜನರು ಶಸ್ತ್ರಾಸ್ತ್ರಗಳನ್ನು ಹೊಂದೋಂಗಿಲ್ಲ ಅಂತ ಹೇಳಿ ಬ್ರಿಟಿಷರು ಫರ್ಮಾನ್ ಹೊರಡಿಸ್ತಾರೆ.
ಯಾರು ಕೂಡ ಖಡ್ಗಗಳನ್ನ ಇಡುವಂಗಿಲ್ಲ, ಶಸ್ತ್ರಾಸ್ತ್ರಗಳನ್ನ ಇಟ್ಕೊಳ್ಳುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ಒಟ್ಟಿಗೆ ತರೋದು ಹೇಗೆ? ಅದಕ್ಕೋಸ್ಕರ ಸಾರ್ವಜನಿಕ ಗಣೇಶೋತ್ಸವವನ್ನು ತಂದು ಅದು ಆ ಗಣೇಶೋತ್ಸವ ಎಲ್ಲ ಕಡೆಗೂ ಅಪೀಲ್ ಆಗಬೇಕು ಅನ್ನೋ ರೀತಿಯಲ್ಲಿ ತಿಲಕರು ಹೊರಡ್ತಾರೆ. ಅದಾದ ನಂತರ 1895 ಶಿವಾಜಿ ಜಯಂತಿನ ತರ್ತಾರೆ. ಶಿವಾಜಿ ಜಯಂತಿನ ಯಾಕೆ ತರ್ತಾರೆ? ಶಿವಾಜಿನ ಯಾಕೆ ಆದರ್ಶವಾಗಿ ಇಟ್ಕೊಳ್ತಾರೆ? ಶಿವಾಜಿ ಅಂದರೆ ತಂತ್ರಗಾರಿಕೆ, ಶಿವಾಜಿ ಅಂತಂದರೆ ಆ ಕೆಚ್ಚದೆ. ಅದಕ್ಕೋಸ್ಕರ ಆ ಕ್ಷಾತ್ರ ಗುಣವನ್ನು ನಮ್ಮಲ್ಲಿ ತುಂಬೋದಕ್ಕೋಸ್ಕರವಾಗಿ ತಿಲಕರು ಶಿವಾಜಿ ಜಯಂತಿನ ತರ್ತಾರೆ. ಗಣೇಶೋತ್ಸವನ ಯಾಕೆ ತರ್ತಾರೆ ಅಂದರೆ ಈಗಲೂ ನಡೀತಾ ಇರುವಂಥ ಗಣೇಶೋತ್ಸವ ನೋಡಿ, ಗಣೇಶೋತ್ಸವದಲ್ಲಿ ಸ್ಕಿಟ್ಗಳು, ಪ್ರಹಸನಗಳಿರುತ್ತೆ, ನಾಟಕ ಇರುತ್ತೆ, ಪ್ರವಚನ ಇರುತ್ತದೆ, ಅಲ್ಲಿ ಭಜನೆ ಇರ್ತದೆ, ಎಲ್ಲ ಇರುತ್ತೆ.
ಹೌದು.
ಅಲ್ಲಿ ಆ ಸಂದರ್ಭದಲ್ಲೂ ಕೂಡ ಈ ನಾಟಕಗಳನ್ನ ಮಾಡೋರು, ಇಲ್ಲ ಪ್ರಹಸನ ಮಾಡೋರು. ರೈತ ಒಬ್ಬ ಇರ್ತಾ ಇದ್ದ, ಅವನು ಇದು ಒಂದು ಉಳುಮೆ ಮಾಡ್ತಾ ಇರುವಂಥದ್ದು ಒಂದು ಸೀನ್ ಬರ್ತದೆ ಅದರಲ್ಲಿ. ಆಗ ರೈತ ಒಂದು ಚಾಟೆ ಇಟ್ಕೊಂಡಿರ್ತಾನೆ, ಆ ಎತ್ತುಗಳು ಮಾತಾಡ್ಕೊಳ್ತವೆ, ನೋಡು ಈ ರೈತ ಇವನ ಕೈಲಾಗದಿದ್ದವನು ಚಾಟೆ ಇಟ್ಕೊಂಡು ನಮಗೆ ಹೊಡೆಯೋಕೆ ಅಷ್ಟೇ ಸರಿ ಇವನು, ಆದರೆ ನಾವು ನೋಡಿ ಎಷ್ಟು ಬಲಶಾಲಿಗಳು, ನಮ್ಮ ಕಾಲಲ್ಲಿ ಒದೆಯಕ್ಕೆ ಬರ್ಸಿದೆ, ನಮ್ಮ ಹತ್ರ ತಿವಿಯೋದಕ್ಕೆ ಕೊಂಬಿದೆ, ಇವನ ಕೈಯಲ್ಲಿ ಏನಿದೆ ಅಂತ ಕೇಳ್ತೇವೆ. ಅಂದ್ರೆ ಶಸ್ತ್ರಾಸ್ತ್ರಗಳನ್ನ ಹೊಂದಬೇಕು ಅಂತ ಹೇಳ್ಬಿಟ್ಟು ಅದು ಇಂಡೈರೆಕ್ಟಾಗಿ ಅದನ್ನು ಕೊಡ್ತಾಯಿದ್ರು. ಈ ರೀತಿ ಒಂದು ಭೂಮಿಕೆಯನ್ನು ಹಾಕ್ಕೊಂಡು ಬಂದರು. ಹಾಗಾಗಿಯೇ ನಿಮಗೆ ಏನು ಡಗ್ಲಾಸ್ ಕಿಂಗ್ಸ್ಫೋರ್ಡ್ ಮೇಲೆ ಖುದಿರಾಮ್ ಬೋಸ್ ಏನಾದ್ರೂ ಕೂಡ ಹತ್ಯೆಯ ಪ್ರಯತ್ನವನ್ನು ಮಾಡಿದ್ದಿರ್ಬೋದು, ಪ್ರಫುಲ್ಲ ಚಕಿನ ಹತ್ಯೆಯ ಪ್ರಯತ್ನವನ್ನು ಮಾಡಿದ್ದಿರ್ಬೋದು, ಇವೆಲ್ಲವಕ್ಕೂ ಕಾರಣ ಇತ್ತು. ಅದೇ ರೀತಿ ಆ ಮಹಾರಾಷ್ಟ್ರದ ಆ ಚಿಂತನೆಯಿಂದಲೇ ಪ್ರಭಾವಿತವಾಗಿ ಬಂದಂತಹ ಸಾವರ್ಕರ್ ಕೂಡ ಮಿತ್ರಮೇಳವನ್ನು ಪ್ರಾರಂಭ ಮಾಡ್ತಾರೆ. ಅಭಿನವ ಭಾರತವನ್ನು 1904ರಲ್ಲಿ ಪ್ರಾರಂಭ ಮಾಡಿ ಆರ್ಮ್ ರೆವಲ್ಯೂಷನ್ ಬಗ್ಗೆ ಮಾತಾಡ್ತಾರೆ. ಬ್ರಿಟನ್ನಿಗೆ ಹೋಗ್ತಾರೆ 1600ರಲ್ಲಿ, ಅಲ್ಲೂ ಕೂತ್ಕೊಂಡ್ಬಿಟ್ಟು ಎಲ್ಲ ಇಂಡಿಯಾ ಹೌಸ್ನಲ್ಲಿ ಎಲ್ಲರನ್ನು ಒಟ್ಟು ಸೇರ್ಸಕ್ಕೆ ಶುರು ಮಾಡ್ತಾರೆ. ಅಂದರೆ ಆರ್ಮ್ಡ್ ರೆವಲ್ಯೂಷನ್ ಬಗ್ಗೆ ದೊಡ್ಡದಾದಂತಹ ಒಂದು ಪ್ರಚಾರವನ್ನು, ಪ್ರೇರಣೆಯನ್ನು ಬಾಲಗಂಗಾಧರ ತಿಲಕರು ಕೊಡ್ತಾರೆ. ಆ ಲೆಗೆಸಿನ ಇಟ್ಕೊಂಡು ಭಾಳ ಜನ ಹೋಗ್ತಾರೆ.
ಈಗ ಗೊತ್ತಾಯ್ತು.
1909ರಲ್ಲಿ ಬರೆದಂತಹ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಪುಸ್ತಕವನ್ನು 1928ರಲ್ಲಿ ಆ ಇದೇ ರಿಪಬ್ಲಿಕನ್ ಪಾರ್ಟಿನ ಏನು ಭಗತ್ ಸಿಂಗ್ ಮಾಡಿದ, ಆ ಭಗತ್ ಸಿಂಗ್ ಮಾಡಿದಾಗ ಅದು ಫಂಡ್ ರೈಸಿಂಗ್ಗೆ ಈ ಪುಸ್ತಕದ ರೈಟ್ಸ್ ತಗೊಂಡು ಮಾರಾಟವನ್ನು ಮಾಡ್ತಾರೆ. ಆ ಸಾವರ್ಕರ್ದು ಆಮೇಲೆ ಭಗತ್ ಸಿಂಗ್ನು ಕೂಡ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಅಶ್ಫಾಕುಲ್ಲಾ ಖಾನ್, ಅದೇ ರೀತಿ ಚಂದ್ರಶೇಖರ್ ಆಜಾದ್, ಇವರೆಲ್ಲರೂ ಕೂಡ ಕ್ರಾಂತಿಯ ಮುಖಾಂತರ ಅಥವಾ ರಕ್ತವನ್ನು ಬಸಿದಾದ್ರೂ ಕೂಡ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕು ಅಂತ ಹೋಗ್ತಾರೆ.
Yes, fourth edition was printed by Bhagat Singh.
ಹಾಗೆ ಅದೇ ಮಾತನ್ನು, ಅದೇ ಲ್ಯಾಂಗ್ವೇಜನ್ನು give me blood I shall give you freedom ಅಂತ ಹೇಳ್ಬಿಟ್ಟು ಸುಭಾಷ್ ಚಂದ್ರ ಬೋಸ್ ಅವರು ಹೇಳ್ತಾರೆ. ಅಂದರೆ ಯಾರ್ದು ಕಾಂಟ್ರಿಬ್ಯೂಷನ್ ಇಲ್ವಾ? ಇವರ ಕಾಂಟ್ರಿಬ್ಯೂಷನ್ನ, ಇವರ ಒಂದು ಕೊಡುಗೆ ಏನಿದೆಯಲ್ಲ ಅದಕ್ಕೆ ನೀವು ಮನ್ನಣೆಯನ್ನು ಕೊಡದೇ ಇದ್ದಾಗ, ಅದು ಒಂದು ರೀತಿಯಲ್ಲಿ ಅಪ್ರಸ್ತುತ ಅನ್ನೋ ರೀತಿಯಲ್ಲಿ ಬಿಂಬಿಸಿದಾಗ ಅವರು ದಾರಿ ತಪ್ಪಿದ ಹೋರಾಟಗಾರರು ಅಂತಲೇ ಗಾಂಧೀಜಿಯವರು ಆ ಕಾಲದಲ್ಲೇ ಕರೆದ್ರು. ಗಾಂಧೀಜಿಯವರು ತಿಳ್ಕೊಳ್ಳಿ, ಕ್ರಾಂತಿಕಾರಿಗಳನ್ನ ಯಾವತ್ತೂ ಒಪ್ಪಲಿಲ್ಲ, ದಾರಿ ತಪ್ಪಿದವರು ಅಂತ ಹೇಳ್ತಾ ಇದ್ರು. ಹೀಗೆ ಒಬ್ಬ ಟಾಲೆಸ್ಟ್ ಲೀಡರ್ ಆಗಿರುವಂಥವ್ರು ಇವ್ರ ಬಾಯಿಂದ ಈ ಮಾತುಗಳು ಬಂದಾಗ ಸಹಜವಾಗಿ 75 ವರ್ಷದ ನಂತರನೂ ಕೂಡ ಗಾಂಧೀಜಿ ಒಬ್ಬರಿಂದಲೇ ಅಹಿಂಸಾ ಚಳುವಳಿ ಒಂದರಿಂದಲೇ ನಮಗೆ ಸ್ವಾತಂತ್ರ್ಯ ಬಂತ ಅಂತ ಹೇಳಿ ಪ್ರಶ್ನೆಗಳು ಆಗಾಗ ಹೇಳ್ತವೆ. ಜಾರ್ಜ್ ವಾಷಿಂಗ್ಟನ್ನ ಯಾರನ್ನೂ ಕೂಡ ಇವತ್ತು ಪ್ರಶ್ನೆ ಮಾಡಲಿಲ್ಲ, ಯಾಕಂದರೆ ಅಮೆರಿಕ ಸ್ವಾತಂತ್ರ್ಯ ತಂದುಕೊಟ್ಟ ಅನ್ನೋದ್ರ ಬಗ್ಗೆ ಅಲ್ಲಿ ಡಿಬೇಟ್ಗಳಿಲ್ಲ. ಆದರೆ ಇಲ್ಲಿ ಡಿಬೇಟ್ ಇದೆ. ಆಮೇಲೆ ತಿಳ್ಕೊಳ್ಳಿ, ಗಾಂಧೀಜಿ ಇದು ಏನು ಸುಭಾಷ್ ಚಂದ್ರ ಬೋಸ್ ಅಲ್ಲ ಸಾರಿ ಸಾವರ್ಕರ್ ಅವರು ಕ್ಷಮಾಪಣೆ ಪತ್ರವನ್ನು ಬರ್ಕೊಟ್ರು ಬರ್ಕೊಟ್ರು ಅಂತ ಕಾಂಗ್ರೆಸ್ನವ್ರು ಇಷ್ಟು ಹೇಳ್ತಾರಲ್ಲ, ಗಾಂಧೀಜಿಗೊಂದು ಅವಾರ್ಡ್ ಕೊಡ್ತಾರೆ ಗೊತ್ತಾ ಬ್ರಿಟಿಷ್, ಕೈಸರ್ ಈ ಹಿಂದ್ ಅಂತ.
ಹೌದು.
ಕೈಸರ್ ಈ ಹಿಂದ್ ಅಂತಂದರೆ ಎಂಪರರ್ ಆಫ್ ಇಂಡಿಯಾ. ಯಾಕೆ ಕೊಟ್ಟರು ಗಾಂಧೀಜಿಗೆ ಅವಾರ್ಡನ್ನು? ಬೋಹರ್ ವಾರ್ ಅಂತ ನಿಮಗೆ ಕೇಳಿರ್ಬೋದು, BOER bore war ಅಂತ ಹೇಳ್ಬಿಟ್ಟು ಸೌತ್ ಆಫ್ರಿಕಾ ಅಂದರೆ ಆಫ್ರಿಕಾದಲ್ಲಿ ನಡೆಯುತ್ತೆ. ಬೋರ್ ರಿಪಬ್ಲಿಕ್ ಅಲ್ಲಿ ರಿಚ್ ಗೋಲ್ಡ್ ಮೈನ್ಸ್ ಇರ್ತದೆ. ಅಲ್ಲಿ ಸೌತ್ ಆಫ್ರಿಕಾದಲ್ಲಿ ಕೇಪ್ ಮತ್ತು ನೇಟಲ್ಲಿ ಏನಿದೆಯಲ್ಲ ಅದು ಬ್ರಿಟಿಷ್ ಕಾಲೋನೀಸ್ ಆಗಿರ್ತದೆ. ಅಲ್ಲಿ ಡಚ್ ಇರ್ತಾರೆ, ಫ್ರೆಂಚ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲರೂ ಇದ್ರ ಮೇಲೆ ಕಣ್ಣಿಟ್ಕೊಂಡು ಅಲ್ಲಿ ಕಬಳಿಸೋಕೆ ಅಂತ ಬಂದಾಗ ಬೋರ್ ರಿಪಬ್ಲಿಕ್ನವರು ಎಲ್ಲರೂ ಒಟ್ಟಿಗೆ ಸೇರಿ ಇವ್ರ ಮಧ್ಯದಲ್ಲಿ ಹೋರಾಟ ಆಗುತ್ತೆ. 1880s 1890sವರೆಗೂ ಆಗುತ್ತೆ. ಅದಾದ ನಂತರ 1899ರಲ್ಲಿ ಬ್ಲೋಮ್ಫಾಂಟೈನ್ ಕಾನ್ಫರೆನ್ಸ್ ಅಂತ ಆಗುತ್ತೆ. ಆ ಕಾನ್ಫರೆನ್ಸಲ್ಲಿ ಮಾತುಕತೆ ಬಿದ್ದೋದ ನಂತರ 1899ರಿಂದ 1902ವರೆಗೂ ಬೋರ್ ವಾರ್ ನಡೀತದೆ. ಸೆಕೆಂಡ್ ಬೋರ್ ವಾರ್ ನಡೀತದೆ. ಆ ಸೆಕೆಂಡ್ ಬೋರ್ ವಾರ್ನಲ್ಲಿ ಗಾಂಧೀಜಿ ಬ್ರಿಟಿಷರ ಬೆಂಬಲಕ್ಕೆ ನಿಲ್ತಾರೆ. ಅದಕ್ಕೋಸ್ಕರನೇ ಕೈಸರ್ ಈ ಹಿಂದ್ ಅಂತ ಹೇಳ್ಬಿಟ್ಟು ಅವರಿಗೆ 1915ರಲ್ಲಿ ಅವಾರ್ಡ್ ಕೊಡ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಚಳುವಳಿಗೆ ಸಾವರ್ಕರ್ ಅಷ್ಟೊತ್ತಿಗೆ ಜೈಲು ಸೇರ್ಕೊಂಡಿದ್ರು. ಇಷ್ಟು ದೊಡ್ಡ ಹೋರಾಟ ನಡೀತಾ ಇತ್ತು. ಅಂಡಮಾನ್ ಇದಕ್ಕೆ ಮ್ಯಾಂಡಲೆ ಜೈಲಿಗೆ, ಬರ್ಮಾ ಜೈಲಿಗೆ ಬಾಲಗಂಗಾಧರ ತಿಲಕರನ್ನು ತಗೊಂಡೋಗಿ ಹಾಕಿದ್ರು. ಇಂಥ ಸಂದರ್ಭದಲ್ಲಿ ಬ್ರಿಟಿಷರಿಂದ ಕೈಸರ್ ಈ ಹಿಂದ್ ಅಂತ ಹೇಳ್ಬಿಟ್ಟು ಗಾಂಧೀಜಿ ಹಂಗೆ ಯಾಕೆ ತಗೊಂಡ್ರಾಗಾದ್ರೆ?
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಂಧೀಜಿಗೆ ಇಡೀ ಅಲ್ಲಿ ಸೌತ್ ಆಫ್ರಿಕಾದಲ್ಲಿರುವಂತಹ ಒಂದು ಏನೋ ಅಲ್ಲಿರುವಂತಹ ತಾರತಮ್ಯದ ಬಗ್ಗೆ ಹೋರಾಟ ಮಾಡ್ತಾ ಇರೋ ತಾರತಮ್ಯ ಮೂಲ ಕಾರಣರಾಗಿರೋ ಬ್ರಿಟಿಷರಾಗಿದ್ದರು. ನಮ್ಮನ್ನು ಹ್ಯಾಕೆ ಕಬಳಿಸಿದ್ರು, ಅಲ್ಲೂ ಕಬಳಿಸಿದ್ರು. ಅಲ್ಲಿ ಸಾಮ್ರಾಜ್ಯಶಾಹಿ ಧೋರಣೆಯಿಂದಲೇ ಅಲ್ಲೂ ಅದನ್ನು ವಸಾಹತಾಗಿ ಮಾಡ್ಕೊಂಡಿದ್ರು. ಆದರೆ ಭಾರತದಲ್ಲಿ ಇಷ್ಟು ದೊಡ್ಡ ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ರೂ ಕೂಡ ಬಾಲಗಂಗಾಧರ ತಿಲಕರ ಕರೆ ಬರೋವರೆಗೂ ಕೂಡ, ಅಲ್ಲ ಸಾರಿ, ಗೋಪಾಲಕೃಷ್ಣ ಗೋಖಲೆ ಅವರ ಕರೆ ಬರೋದಕ್ಕಿಂತ ಅಲ್ಲಿವರೆಗೂ ಭಾರತಕ್ಕೆ ಅವರು ಸ್ಪಂದಿಸಲೂ ಇಲ್ಲ. ತಿಳ್ಕೊಳ್ಳಿ, ಬಂದಾದ ಬಂದರು ಕೈಸರಿಗೆ ಹಿಂದನ್ನು ತಗೊಳ್ತಾರೆ. ಅದು ಯಾವಾಗ 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದ ನಂತರ ಅದನ್ನು ವಾಪಸ್ ರಿಟರ್ನ್ ಮಾಡ್ತಾರೆ. ನೋಡಿ, ಎಲ್ಲರ ಜೀವನದಲ್ಲೂ ಕೂಡ ಎಲ್ಲರೂ ಇಡೀ ಇಡಿಯಾಗಿ ಒಪ್ಕೊಳ್ಳೋಕ್ಕಾಗಲ್ಲ. ಅವರು ಜೀವಿತಾವಧಿನಲ್ಲೂ ಕೂಡ ಬೇರೆಯವ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೂಡ ಇತಿಹಾಸದಲ್ಲಿ ಎಲ್ಲದನ್ನು ಕೂಡ ಓರೆಗಲ್ಲಿಗೆ ಹಚ್ಚಿ ನೋಡುವಂಥದ್ದು ಇರುತ್ತೆ. ಆಗಲೇ ನಾವೊಂದು ಡಿಬೇಟಿಂಗ್ ಸೊಸೈಟಿ ಆಗಿರೋದು. ನಮ್ಮಲ್ಲಿ ತಿಳ್ಕೊಳ್ಳಿ, ಶೈವ, ವೈಷ್ಣವ, ಶ್ರೀ ವೈಷ್ಣವ ಇಂಥ ಪಂಥಗಳು ಇದ್ರ ಮಧ್ಯದಲ್ಲೂ ಕೂಡ ನಮ್ಮಲ್ಲಿ ದೊಡ್ಡ ದೊಡ್ಡ ಹೋರಾಟಗಳು ನಡೆದಿವೆ, ಡಿಬೇಟ್ಗಳು ನಡೆದಿದ್ದಾವೆ. ನಮ್ಮಲ್ಲಿ ತಿಳ್ಕೊಳ್ಳಿ, ಡಿಬೇಟೇ ಇಲ್ದಲೇ ಹೆದರ್ಕೊಂಡು ಒಪ್ಕೊಂಡಿದ್ದು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿನ ಮಾತ್ರ. ನಮ್ಮಲ್ಲಿ ಒಂದೊಂದು ಪಂಥದ ವಿರುದ್ಧನೂ ಹೋರಾಟ ನಡೆದಿದ್ದಾವೆ, ದೊಡ್ಡ ದೊಡ್ಡ ಡಿಬೇಟ್ಗಳಾಗಿದ್ದಾವೆ. ಇವತ್ತು ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಅನುಯಾಯಿಗಳು ಒಬ್ಬರೊಬ್ಬರು ಒಪ್ತಾರ?
ಇವತ್ತು ಆ ಡಿಬೇಟ್ ಅಂಡ್ ಡಿಸ್ಕೋರ್ಸಿಗೆ ನಮಗೆ ಇವತ್ತು ಕೂಡ ನಮ್ಮ ದೇಶದಲ್ಲಿ ಜಾಗ ಇದೆ. ಹಾಗಾಗಿ ಸ್ವಾತಂತ್ರ್ಯದ ವಿಚಾರ ಬಂದಾಗಲೂ ಕೂಡ ಒಂದಷ್ಟು ಚರ್ಚೆಗಳು ನಡೆಯುತ್ತೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.